ನೂತನವಾಗಿ ಆರಂಭವಾಗಿರುವ Raga Silks ಆಂಡ್ ಸ್ಯಾರೀಸ್ನ ನೂತನ ಅಂಗಡಿಗೆ ಕಾಮಿಡಿ ಕಿಲಾಡಿ ಖ್ಯಾತಿಯ ಸುಶ್ಮಿತಾ ಜಗ್ಗಪ್ಪ ಭೇಟಿ ನೀಡಿದ್ರು. ಅಂಗಡಿಯಲ್ಲಿರುವ ವಿವಿಧ ಬಗೆಯ ಸೀರೆ ಹಾಗೂ ಬಟ್ಟೆಗಳನ್ನ ಕಂಡು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನೀಲ ನೀಲ ಅಂತ ಕರೀತಾರೆ ಅಷ್ಟೇ. ಸಿಲ್ಕ್ಸ್ಗೆ ಬನ್ನಿ, ಸೀರೆನ ಪರ್ಚೇಸ್ ಮಾಡಿ. ಅವ್ರು ನೋಡಿ ಅದನ್ನು ತಗೊಂಡ್ರು.
ನೀವು ಬನ್ನಿ ಮೇಡಮ್, ನೀವು ಬನ್ನಿ, ನೀವು ಅವ್ರಿಗೆ ತೋರಿಸಿ, ಅವ್ರು ಪರ್ಚೇಸ್ ಮಾಡ್ತಾರೆ ನಿಮಗೆ.
ಟೈಮ್ ಎಷ್ಟಿದೆ ಮೊಬೈಲ್? ಐದು. ನನಗೆ ಫ್ಯಾನ್ಸಿ ಸ್ಯಾರಿ. ಫ್ಯಾನ್ಸಿ ಸ್ಯಾರಿ ಬೇಕಾ? ಕೊಡಪ್ಪ ಫ್ಯಾನ್ಸಿ. ಅದೇ ನನಗೆ ಆಂಬಿಯನ್ಸ್ಗೆಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಬ್ರೈಟ್ ಕಲರ್
ಇದೆ ರನ್ನಿಂಗ್ ಬ್ಲೌಸ್.
ನಮಸ್ಕಾರ. ಶಿವಮೊಗ್ಗಕ್ಕೆ ಯಾವಾಗಲೂ ಬರ್ತಾನೆ ಇರ್ತೀವಿ. ಇಲ್ಲಿನ ವಾತಾವರಣ, ಪರಿಸರದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಆ್ಯಂಡ್ ಇಲ್ಲಿ ಈವೆಂಟ್ ಮಾಡೋದಕ್ಕೆ ಬಂದಾಗ ಬಹುಶಃ ಬೆಂಗಳೂರಿಂದ ಯಾವಾಗಲೂ ಸ್ಯಾರೀಸು ತೊಗೊಂಡು ಬಂದೇ ಬರ್ತೀನಿ. ಬಟ್ ಅಕಸ್ಮಾತ್ ಶಿವಮೊಗ್ಗದಲ್ಲಿ ಈವೆಂಟ್ ಇದ್ದಾಗ ಅಕಸ್ಮಾತ್ ಏನಾದರೂ ಹೊಸ ಸೀರೆ ಉಡಬೇಕು ಅಥವಾ ಬೇರೆ ರೀತಿಯ ಸೀರೆ ಉಡಬೇಕು ಅಂತ ನಂಗೆ ಏನಾರು ಅನಿಸಿದಾಗ ರಾಗ ಸಿಲ್ಕ್ಸ್ಗೆ ನಾನು ಆ್ಯಕ್ಚುಲಿ ಬರೋದು. ಸೊ ಬಂದು ಒಂದಷ್ಟು ಸೀರೆಗಳನ್ನ ಪರ್ಚೇಸ್ ಮಾಡ್ತೀನಿ. ಅವ್ರು ತುಂಬ ಬೇಗ ನೀಟಾಗಿ ಅರೇಂಜ್ ಮಾಡಿ ಕೊಡ್ತಾರೆ. ಆ್ಯಂಡ್ ಆಲ್ಸೋ ರಾಗ ಸಿಲ್ಕ್ಸಲ್ಲಿ ಆಫರ್ಸ್ ಇದೆ ಆ್ಯಂಡ್ ಪ್ಯೂರ್ ಸಿಗುತ್ತೆ ನಿಮಗೆ ಪ್ರತಿಯೊಂದೂ. ಆ್ಯಂಡ್ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿರುತ್ತೆ, ಪ್ರೈಸ್ ವೈಸು ಕೂಡ ತುಂಬ ರೀಸನಬಲ್. ಯಾಕೆಂದರೆ ಯೂಶ್ವಲಿ ಸೀರೆ ಹುಚ್ಚಿ ಇಡ ಇರೋದು ಹೆಣ್ಮಕ್ಳಿಗೆ, ಅದ್ರ ಜೊತೆಗೆ ಹೆಣ್ಮಕ್ಳು ತುಂಬ ಪರ್ಟಿಕ್ಯುಲರ್ ಇರ್ತೀವಿ. ಎಸ್ಪೆಷಲಿ ಕ್ವಾಲಿಟಿ ಆಗಲಿ, ಕಲರ್ ಆಗಲಿ, ಡಿಸೈನ್ ಆಗಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟು ಪ್ರೈಸು ಅಂತ ಕೇಳೋದಂತೂ ಕಾಮನ್ನು. ಸೊ ಪ್ರೈಸ್ ಕಡಿಮೆ ಇದ್ದು ಕ್ವಾಲಿಟಿ ಜಾಸ್ತಿ ಇದ್ದರೆ ಬೇಗ ಪರ್ಚೇಸ್ ಮಾಡುವಂಥದ್ದು. ಸೊ ಆ ಥರ ಏನಾದರೂ ತಲೆಯಲ್ಲಿದ್ದರೆ ಡೆಫಿನೆಟ್ಲಿ ನಾವು ಮಿಡಲ್ ಕ್ಲಾಸ್ ಹೆಣ್ಮಕ್ಳಂತೂ ಇಲ್ಲಿ ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಬರೀ ಮಿಡ್ಲ್ ಕ್ಲಾಸ್ ಅಂತ ಅಲ್ಲ, ಹೈಯರಿಂದ ಲೋಯರಿಂದ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕೂಡ ಪರ್ಚೇಸ್ ಮಾಡುವಂಥ ಸೀರೆ ಶಾಪ್ ಇದು. ಇಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರಂತಹ ರಾಗ ಸಿಲ್ಕ್ಸು ಯಾಕೆ ಅಂತಂದರೆ ಹೆಣ್ಮಗಳೇ ನಡೆಸ್ತಾ ಇರೋದ್ರಿಂದ ಸುಜಾತ ಅವ್ರಿಗೆ ಸ್ಪೆಷಲ್ thanks. ಯಾಕೆಂದರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾವ ಸೀಸನಲ್ಲಿ ಯಾವ ಥರ ಸೀರೆ ತೊಗೊಂಡ್ರೆ ಯಾವ ಥರ ಸೇಲ್ಸ್ ಆಗುತ್ತೆ ಅಥವಾ ಯಾವ ಥರ ನಮಗೆ ಕಂಫರ್ಟಬಲ್ ಕಂಫರ್ಟಬಲ್ ಆಗುತ್ತೆ ಹೆಣ್ಮಕ್ಳಾಗಿ, ಯಾವ ಥರ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಚಳಿಗಾಲ ಆಗಿರೋದ್ರಿಂದ ಅದಕ್ಕೆ ತಕ್ಕಂತಹ ಸೀರೆ.